ನಮಗೆ ಈ ಒಂದು ಆಪರ್ಚುನಿಟಿ ಸಿಗೋದು ತುಂಬ ರೇರು. ಅದರಲ್ಲೂ ನಾನು ಮಹಾಜನಾಗಿ ತುಂಬ ಕೃತಜ್ಞತೆಗಳನ್ನ ಹೇಳ್ತೀನಿ, ಯಾಕೆಂದರೆ ನಮ್ಗೆ ಈ ರೀತಿ ಅವಕಾಶ ಸಿಗೋದು ತುಂಬ ಕಷ್ಟ ಇದೆ. ಅದರಲ್ಲೂ ಗಣ್ಯ ವ್ಯಕ್ತಿಗಳು ಬಂದು ಇದ್ರ ಬಗ್ಗೆ ಅವೇರ್ ಕೊಡ್ತಿರೋ ಮಾಹಿತಿ ಅಂತೂ ತುಂಬ ಚೆನ್ನಾಗಿದೆ. ಮತದಾನದ ಬಗ್ಗೆ ಅಂದರೆ ಸಂವಿಧಾನದಲ್ಲಿ ನಾವು ಓದ್ತಾ ಇರೋದ್ರಿಂದ ನಮಗೆ ಸಂವಿಧಾನ ಹುಟ್ಟಿನಿಂದ ಸಾಯೋವರೆಗೂ ಕೂಡ ಅವಶ್ಯಕತೆ ಇದೆ. ಅದರಲ್ಲಿ ಮತದಾನದ ಪ್ರಾಮುಖ್ಯತೆ ಏನಿದೆ ಅಂತ ಅಂದ್ಬಿಟ್ಟು ಆ, ಅದ್ರ ವಿಚಾರವಾಗಿ ತುಂಬ ಸ್ಪಷ್ಟವಾಗಿ ಮಾಹಿತಿಯನ್ನು, ಅದರಲ್ಲೂ ನರೇಂದ್ರ ಮೋದಿಯವ್ರ ಬಗ್ಗೆ ಆಗಿರ್ಬೋದು, ಈಗ ಪ್ರೆಸೆಂಟ್ ಬಿ ಜೆ ಪಿಯವರ ಒಂದು ಏನಿದೆ, ಯಾವ ರೀತಿಯಾಗಿ ಕಾರ್ಯವೈಖರಿ ಮಾಡ್ತಿದೆ, ಅದರ ಅವಶ್ಯಕತೆ ಏನಿದೆ ಅಂತ ಕಂಪ್ಲೀಟ್ ಆಗಿ ನಮಗೆ ತಿಳಿಸ್ಕೊಟ್ರು. ಸೊ ಬಹಳ ಸಂತೋಷ ಆಗುತ್ತೆ ಇದರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿರೋದ್ರಿಂದ. ಹೌದು, ಭಾಗವಹಿಸಿಕೆ ಇತ್ತು. ನಮಗೆ ಆ ಒಂದು ಪ್ರಾಮುಖ್ಯತೆ, ನಾವು ಲಾ ಸ್ಟೂಡೆಂಟ್ಸ್ ಆಗಿರೋದ್ರಿಂದಾಗಿ ನಮಗೆ ಅದರ ಅವೇರ್ ಇದೆ. ಆದರೆ ಜನಸಾಮಾನ್ಯರಿಗೆ ಮತದಾನದ ಹಕ್ಕು ಯಾಕೆ ಬೇಕು, ಒಬ್ಬ ವ್ಯಕ್ತಿಗೆ ಹದಿನೆಂಟು ವರ್ಷದ ನಂತರ ಮತದಾನ ಅನ್ನೋದು ಬರುತ್ತೆ, ಯಾಕೆ ಚುನಾವಣೆ ಅನ್ನೋದು ಅವಶ್ಯಕತೆ ಇದೆ, ಚುನಾವಣೆಯಲ್ಲಿ ಮತದಾನದ ಪ್ರಾಮುಖ್ಯತೆ ಏನು ಅವಶ್ಯಕತೆ ಇದೆ ಅನ್ನೋದು ಪ್ರತಿಯೊಂದು ಮಾಹಿತಿ ಕೂಡ ಸಿಕ್ಕಿದೆ ನಮ್ಗೆ. ಯುವಜನದ ಸಮಸ್ಯೆ ಅಂತ ಅಂದ್ರೆ ಪ್ರೆಸೆಂಟ್ ಯುವಜನಗಳಲ್ಲಿ ಇದರ ಒಂದು ಅರಿವು ಅನ್ನೋದು ಬ- ಬರ್ತಿದೆ. ಅದರಲ್ಲೂ ರಾಮದಾಸ್ ಸರ್ ಆಗಿರ್ಬೋದು, ಮಾಳವಿಕಾ ಮೇಡಮ್ ಅವರು ಆಗಿರ್ಬೋದು, ಯುವಜನೆಯಲ್ಲಿ ಯಾಕೆ ಇದರ ಅವಶ್ಯಕತೆ ಇದೆ, ಯುವಜನರು ಯಾಕೆ ಪಾಲ್ಗೊಳ್ಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನೀಡಿದ್ದಾರೆ. ಅಂದ್ರೆ ಅವರಿಗೆ ಅವಶ್ಯಕತೆ ಏನಿದೆ, ನಾವು ಒಂದು ದೇಶನ ಸುಭದ್ರವಾಗಿ ಕಟ್ಟಬೇಕಾದ್ರೆ ಯುವಜನತೆಗಳ ಅವಶ್ಯಕತೆ ಏನಿದೆ, ಯುವಜನತೆ ಯಾವ ರೀತಿಯಾಗಿ ಇದಕ್ಕೆ ಒಂದು, ಯಾಕೆಂದ್ರೆ ಬೇಸಾಗಿ ಯಾವ ರೀತಿಯಾಗಿ ನಿಲ್ಲೋಕ್ ಸಾಧ್ಯ ಅನ್ನೋದನ್ನ ಈ ಒಂದು ಕಾರ್ಯ.